ಶಾರ್ಟ್ಸ್ ಅಂತೂ ಮಸ್ತಾಗಿ ಬರ್ತಪ್ಪ, ಒಳ್ಳೆ ಸಿನಿಮ್ಯಾಟಿಕ್ ಆಗಿ ಬರ್ತೈತೆ. ಹಾಯ್ ನೋಡಿ ಹುಡುಗರೆಲ್ಲ ಕ್ಯಾಮ್ರಾ ನೋಡೋದ್ರೇನೆ ಹುಡುಗರು ಫುಲ್ ಖುಷಿ ಆಗ್ಬಿಡ್ತಾರೆ. ಇದಾಕೊಂಡಿಲ್ಲಲ್ಲ ಮನಿ, ಕಟ್ ಮಾಡೋಣ. ಏನು ಮೈಕ್ ತಗೊಂಬಂದಿಲ್ಲ, ಬೇಡ ಬಾ ನಡಿ.
ಕಟ್ ಮಾಡು.
ಯಾಕ? ಎಲ್ರಿಗೂ ನಮಸ್ಕಾರ. ನೋಡಿ ಬನ್ನಿ, ಈಗ ಬ್ಲಾಗ್ ಮಾಡ್ತಾ ಇದ್ದೀರಿ. ಅಂದ್ರೆ ಫಸ್ಟ್ ಮೋಟೋ ಬ್ಲಾಗ್ ಮಾಡ್ತಾ ಇದ್ದೀರಿ, ಗಿಂಬಲ್ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀರಿ ಮೊಬೈಲಲ್ಲಿ. ಬನ್ನಿ ನೋಡೋಣ, ನಾವು ಇವತ್ತು ಏನ್ ಬ್ಲಾಗ್ ಮಾಡ್ತಾ ಇದ್ದೀರ ಅಂದ್ರೆ ಯಾಕೋ ನೀನು ಬಟ್ಟೆ ಅಂದ್ರೆ ಲೋಕಲ್ ಅಂಗಡಿ ಒಳಗಡೆ ಹೋಗ್ಬಿಟ್ಟು ಬಟ್ಟೆ ತಗೊಂಡ್ ಬರೋಣ, ನೋಡೋಣ ಎಷ್ಟು ಪ್ರೈಸ್ ಎಷ್ಟು ಇರ್ತೈತೆ ಅಂಡ್ ಅದು ಕ್ವಾಲಿಟಿ ಹೆಂಗಿರ್ತೈತೆ ಅಂಡ್ ಎಷ್ಟು ರೊಕ್ಕ ಅಂದ್ರೆ ಬ್ರ್ಯಾಂಡೆಡ್ ತಗೊಂಡ್ರೆ ಎಷ್ಟಾಗುತ್ತೆ ಅಂಡ್ ನಾವು ಲೋಕಲ್ ಏನಾದ್ರು ತಗೊಂಡ್ರೆ ಎಷ್ಟು ತಗೊಂಡ್ಬೋದು ಅದೇ ಪ್ರೈಸ್ಗೆ ಅಂತ ತೋರಿಸ್ತೀನಿ ಬನ್ನಿ ಹೋಗೋಣ. ಅಂದ್ರೆ ಆಕ್ಚುಲಿ ಏನಾಯ್ತಂದ್ರೆ ಈಗ ಒಂದು ಹಂಸಿತ್ತು, ಡೈಲಿ ನಾವು ಹಂಸ ಐತೆ ಅಂದ್ಬಿಟ್ಟು ಸ್ಲೋ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದು ಹಂಸ ನೆನ್ನೆ ತೆಗೆದ್ಬಿಟ್ಟಿದ್ದಾರೆ. ಇವತ್ತು ನಮ್ಗೆ ನೋಡ್ಬೇಕಾದ್ರೆ ಯಾವ ತರ ಅನ್ಸೈತೆ ಅಂದ್ರೆ ಹಂಸ ಐತೆ ಅನ್ನೋ ತರ ಫೀಲ್ ಆಗ್ಬಿಟ್ಟೈತೆ. ಅಂದ್ರೆ ಇದ್ರಲ್ಲಿ ಏನ್ ಕತೆ ಗೊತ್ತಾಗ್ತೈತೆ ಅಂದ್ರೆ ಆ ಅದರಿಂದ ಏನ್ ಅರ್ಥ ಆಗುತ್ತಂದ್ರೆ ನಮ್ಗೆ ಆನೆಗಳನ್ನ ಸಾಕ್ಬೇಕಾದ್ರೆ ಒಂದು ಚಿಕ್ಕ ಚಿಕ್ಕ ಚೈನ್ಗಳನ್ನ ಹಾಕಿ ಇದ್ ಮಾಡ್ತಾರೆ. ಅದು ಎಷ್ಟು ಪ್ರಯತ್ನ ಪಟ್ರು ಅದು ಬಿಡಿಸ್ಕೊಳಕ್ ಆಗಲ್ಲ. ಆಗ ಅದು ಅಭ್ಯಾಸ ಆಗ್ಬಿಡ್ತೈತೆ. ಒಂದ್ ವರ್ಷ ಎರಡು ವರ್ಷ ಆಯ್ತಂದ್ರೆ ಅದು ಅಭ್ಯಾಸ ಆಗ್ಬಿಡ್ತೈತೆ. ಆಮೇಲೆ ಆನೆ ದೊಡ್ಡದಾಗ್ಬಿಡ್ತೈತೆ. ದೊಡ್ಡದಾದ್ಮೇಲೆ ಅದಕ್ಕ ಚೈನ್ ಒಂದ್ ಸ್ವಲ್ಪ ದೊಡ್ಡದಾಗ್ತಾರೆ. ಆನೆ ಮನ್ಸು ಮಾಡಿದ್ರೆ ಸುಮ್ನೆ ಹಿಂಗ್ ಎತ್ತಿ ಹಿಂಗ್ ಹೊಡೆದ್ರೆ ಬಿಡ್ಸ್ಕೊಂಡ್ಬಿಡ್ಬೋದು. ಬಟ್ ಆದ್ರೆ ಅದು ಬಂದ್ಬಿಟ್ಟು ಚಿಕ್ಕ ಚೈನ್ ಹಾಕಿ ಅದನ್ನ ಬಿಡ್ಸ್ಕೊಳಕ್ ಆಗಿಲ್ಲಲ್ಲ, ಅದೇ ಫೀಲಲ್ಲೇ ಇರ್ತೈತೆ. ಇದನ್ನು ನಾನು ಬಿಡ್ಸ್ಕೊಳಕ್ ಆಗಲ್ಲ ಅನ್ನೋ ಭಾವನೆನಲ್ಲೇ ಇರುತ್ತೆ. ಹಂಗಾಗಿ ಅದ್ ಬಿಡ್ಸ್ಕೊಳಲ್ಲ. ಆ ತರ ಪೊಸಿಷನ್ ಆಗ್ಬಿಟ್ಟಿತ್ತು ನಮ್ದು ಈಗ. ಸಾಕಾಗುತ್ತೆ ಮನ ಕೈ ಮುರಿದೋತೈತೆ ಅಷ್ಟೇ. ಹ್ಮ್ ಆಕ್ಚುಲಿ ಇದು ರೋಡ್ ಚೆನ್ನಾಗಿಲ್ಲ, ಏರಿಯಾ ಕೂಡ ಚೆನ್ನಾಗಿಲ್ಲ ತೋರ್ಸ. ಬನ್ನಿ, ಇಲ್ಲ ಕಾರ್ಗುಡಿನಲ್ಲಿ ಒಂದು ಮಾಮು ಅಂಗಡಿ ಅಂತಿದೆ, ಅದು ಫೇಮಸ್. ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಆ್ಯಕ್ಚುಲಿ ಅಲ್ಲೇ ಬಟ್ಟೆಗಳು ತಗೊಂತಾ ಇದ್ದಿದ್ದು ನಾವು. ಏಯ್ ಮಣಿ, ಕಾಮಿಡಿ ಮಾಡ್ಬೇಡ, ತಗೊಂತಾ ಇದ್ದಿದ್ದು.
ಹಾಂ, ಪೆಟ್ರೋಲ್ ಖಾಲಿ ಖಾಲಿ ಆಗೋಗಿದೆ.
ಪೆಟ್ರೋಲ್ ಖಾಲಿನಾ? ಏಯ್ ಚಾನ್ಸೇ ಇಲ್ಲ. ಒಂದೇ ಲೀಟ್ರ್ ನೆನ್ನೆ ಹಾಕ್ಸಿದ್ದು, ನೆನ್ನೆ ಸಾಯಂಕಾಲ ಹಾಕ್ಸ್ಬಿಟ್ಟು ಕಾರ್ಗುಡಿಗೆ ಆರಾಮಾಗಿ ಹೋಗಿ ಬರ್ಬೋದು ಅನ್ಕೊಂತೀನಿ. ಬನ್ನಿ, ಏನಂದ್ರೆ ಮೈಕ್ ಮಿಸ್ ಮಾಡ್ಬಿಡ್ತೀನಿ, ಅದೊಂದೇ ಪ್ರಾಬ್ಲಮ್ ನಂದು. ಅದೇ ಶಾರ್ಟ್ಸ್ ಅಂತೂ ಮಸ್ತಾಗಿ ಬರ್ತೈತೆ. ಬನ್ನಿ, ಇನ್ನ ಆ ರೋಡ್ ಬರ್ಲಿ, ಆ ರೋಡ್ ಬಂದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಯಾಕೋ ಏರಿಯಾ ಚೆನ್ನಾಗಿಲ್ಲ ಕಾಣಿಸ್ತಾ ಇಲ್ಲ.
ಬನ್ನಿ, ಇಲ್ಲಿಂದ ಆಚೆಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಚೆನ್ನಾಗಿದೆ, ತೋರಿಸಿ. ಮೀನುಗಳು ಹಿಡಿತವ್ರೆ. ಇದು ನಮ್ದು ಕೆರೆ ಅಲ್ಲ, ಸಾರಿ, ಹೊಳೆ, ದಕ್ಷಿಣ ಪಿನಾಪಿನ ನದಿ ಅಂತ. ಎಲ್ಲ ಅದು ಇದೆಲ್ಲ ಬಿಟ್ಬಿಟ್ಟು ನೀರ್ನೆಲ್ಲ ನೀರೇ ಬರ್ದಿದ್ದಂಗೆ ಮಾಡ್ಬಿಟ್ಟಿದ್ದಾರೆ. ಎಲ್ಲ ಇಲ್ಲಿ ಹೊಳೆ ಜಾಗನೆಲ್ಲ ಅಕ್ವೈರ್ ಮಾಡ್ಕೊಂಡು ಜನಗಳು ಖಾತೆಗಳು ಇದನ್ನೆಲ್ಲ ಮಾಡಿಸ್ಕೊಂಡು ಮಾಡ್ಬಿಟ್ಟಿದ್ದಾರೆ. ಸೊ ಹೊಳೆ ಎಲ್ಲ ಹೋಯ್ತು ಈಗ. ಕಾಡುಗೋಡಿ ಬಿ ಬಿ ಎಂ ಪಿ ಅವರೆಲ್ಲ ಇದು ಮಾಡಕ್ ಬಿಟ್ಟು ನೀರೇ ಇಲ್ಲ. ಫಸ್ಟ್ ನಾವು ಚಿಕ್ಕ ಹುಡುಗರ ಇದ್ದಾಗೆಲ್ಲ ಫುಲ್ಲು ಇಲ್ಲೆಲ್ಲ ತುಂಬೋಗಿರೋದು ನೀರು. ನಾವು ಹೋಗ್ಬೇಕಾದ್ರೆ ಗಾಡಿಗಳಾಗ ಹೋಗ್ಬೇಕಾದ್ರೆ ಫುಲ್ಲು ಹರಿ ಹರಿತಾ ಇರೋದು, ಗಾಡಿಗಳಿಗೆ ನೀರು ಹರಿಯೋದು. ಈಗ ನೋಡಿ ಖಾಲಿ ಖಾಲಿ ಆಗ್ಬಿಟ್ಟಿದೆ, ನೀರೇ ಬರ್ದಿದ್ದಂಗೆ ಮಾಡ್ಬಿಟ್ಟಿದ್ದಾರೆ. ಗಿಂಬಲ್ ಅಂತೂ ಯಾವಾಗೂ ಸಖತ್ತಾಗಿರ್ತೈತೆ ಗಿಂಬಲ್ ಶಾಟ್ಸ್. ಮನೆ ಇನ್ನ ಬಿಟ್ಟಿಲ್ಲ ರೋಡ್, ನೀನು ರೋಡ್ ಚೇಂಜ್ ಆಗೈತೆ ಆಲ್ರೆಡಿ. ನೋಡ್ಕೊಂಡ್ಬಿಟ್ಟು ಜ್ಯೂಸ್ ಮಾಡೋದಕ್ಕೆ ಇದು ಈ ಗಾಡಿ ಒಳಗಡೆ ಕುತ್ಕೊಳಕ್ ಗ್ರಿಪ್ಪೇ ಇಲ್ಲ, ಹೋಗಪ್ಪ ಸರಿ. ಆಲ್ಮೋಸ್ಟ್ ಕಾಡುಗೋಡಿ ಎಂಟ್ರಿ ಆದ್ರೆ ಓ ಏನಪ್ಪ ಎಲ್ಲ ಸಿಕ್ಕಿದ ಕಡೆ ಎಲ್ಲ ತಿಪ್ಪೆ ಗುಂಡಿ ಕಸ ಮಾಡ್ಬಿಟ್ಟವ್ರೆ ಜನಗಳು. ಎಲ್ಲೊಬ್ರು ಏನಾದ್ರು ಒಂದ್ ಹಾಕಿ ಸ್ಟಾರ್ಟ್ ಮಾಡಿದ್ರಂದ್ರೆ ಹಂಗೆ ಒಳ್ಳೆ ಒಂದ್ ಕುರಿ ಹಳ್ಳಕ್ ಬಿತ್ತಂದ್ರೆ ಎಲ್ಲ ಕುರಿಗಳು ಹೋಗಿ ಬಿದ್ದೋದವಲ್ಲ, ಹಂಗೆ ಈ ಜನಗಳು. ನೋಡಿ ದೇವಸ್ಥಾನ ಇದು, ಕಾಶಿ ದೇವಸ್ಥಾನ. ಶಾರ್ಟ್ಸ್ ಅಂತೂ ಮಸ್ತ್ ಬರ್ತಪ್ಪ, ಒಳ್ಳೆ ಸಿನಿಮ್ಯಾಟಿಕ್ ಆಗಿ ಬರ್ತೈತೆ. ಹಾಯ್ ನೋಡಿ ಹುಡುಗರೆಲ್ಲ ಕ್ಯಾಮ್ರಾ ನೋಡಿದ್ರೇನೆ ಹುಡುಗರು ಫುಲ್ ಖುಷಿ ಆಗ್ಬಿಡ್ತಾರೆ. ಬನ್ನಿ ಮಾಮು ಅಂಗಡಿ ಯಾವ್ದಂತ ತೋರಿಸಿ. ಓ ಹಂಪ ಹಂಪ ಸ್ಪೀಡ್ ಬ್ರೇಕರ್ಸ್.
ಬನ್ನಿ, ಕಾಡುಗೋಡಿ ಒಳಗಡೆ ಬಂದರೆ ನೋಡಿ ಮಾಮು ಬಿಲ್ಡಿಂಗ್, ಮಾಮು ಅಂಗಡಿ ಬಂದು.
ಗಾಡಿನಲ್ಲೇ ಮೇಂಟೈನ್ ಮಾಡೋಕ್ಕಾಗಲ್ಲ ಮಕ್ಕಳು. ಟ್ರಾಫಿಕ್ ಎಲ್ಲ ಭಯಂಕರ ಡೇಂಜರ್ ಇದೆ.
ಮಾಮು ಇದ್ದಾರಾ?
ನಮ್ಮ ಆಚೆ ಹೋಗಿದ್ದಾನೆ.
ಮಾಮು ಅಂಗಡಿ ಅಂತ ಇಲ್ಲಿ. ಬನ್ನಿ, ಇಲ್ಲಿ ಯಾವ್ಯಾವ ಥರ ಇದೆ ಅಂತ ತೋರಿಸಿ. ಸುಮ್ಮನೆ ವ್ಲಾಗ್ ವಿಡಿಯೋ, ಯೂಟ್ಯೂಬ್ ವಿಡಿಯೋ.
ಪೂರ್ತಿ ಶೇರ್ ಮಾಡಿ ದಾರಿ ಕಳಿಸ್ಬಿಡ್ತೀರ ವಾಟ್ಸಪ್ನಲ್ಲಿ.
ಹಾಂ
ಈ ದಾರಿ ಎಲ್ಲ ವಾಟ್ಸಪ್ನಲ್ಲಿ ಕಳಿಸ್ಬಿಡ್ತೀರ ಆಮೇಲೆ.
ಹಾಂ
ಇದು ಡೇಂಜರ್ ದಾರಿ.
ಓಕೆ ಓಕೆ
ಯಾರು ನೋಡೋಣ ಏನೈತೆ ದಾರಿಯಲ್ಲಿ.
ಬನ್ನಿ ನೋಡಿ, ಮಾಮು ಅಂಗಡಿನಲ್ಲಿ ನಿಮಗೆ ತುಂಬ ಕಲೆಕ್ಷನ್ಸ್ ಇದೆ.
ಹಂಗೆ
ಅಂದರೆ ರೇಟು ಏನು ಎಲ್ಲ ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲಾಗಿ ಇದು ಮಾಡ್ತೀನಿ. ನೋಡಿ, ಕಲೆಕ್ಷನ್ಸ್ ಜಾಸ್ತಿ ಇದೆ.
ಖಾಲಿ ಯಾರಿಗೆ? ಅವ್ರಿಗೆ ತರ್ಟಿ ಫೋರ್ ಇಲ್ಲಿ ತರ್ಟಿ ಫೋರ್ ತರ್ಟಿ ಸೈಜ್ ಹ್ಞೂ ತರ್ಟಿ ಫೋರ್
ನನಗೆ ನನಗೆ ತರ್ಟಿ ಟೂ ನಂದು. ಹಾಂ, ತರ್ಟಿ ಫೋರೇ ಕೊಡಿ. ಹಾಂ, ಓಕೆ ಓಕೆ. ನೋಡಿ ನೋಡಿ ಮನೆ ಒಂದು ಎರಡು ಮೂರು ನೋಡುವ ನಿಮಗೆ ಗೊತ್ತಾಗ್ತದೆ.
ನೋಡಿ colours one two three four black ಹಾಕಿ, ಬ್ಲ್ಯಾಕು, ಗ್ರೀನು, ಕಾಫಿ
ನೋಡಿ ಹೆಂಗಿದೆ quality ಸಕ್ಕತ್ತಾಗೈತೆ. ಕಲೆಕ್ಷನ್ಸ್ ತುಂಬ ಇದೆ. ಯಾರಾದರೂ ಇಲ್ಲೇ ಕಾಡುಗೋಡಿ ಈ ಏರಿಯಾಗೆಲ್ಲ ಫುಲ್ ಫೇಮಸ್ ಇದೆ ಅಂಗಡಿ.
ಎಲ್ಲ ಮಾಮೂಲಿ ಬರಬೇಕು.
ಯಾವುದು ಬೇಕಂದ ಈ ಕಲರ್
ಇದು ಇಲ್ಲಿ ಇಲ್ಲಿ ಇದು ಲಾರ್ಜು, ಇದು ಎಕ್ಸಲ್, ಇದು ಮೀಡಿಯಮ್ ಆಗಲ್ಲ.
ಮೀಡಿಯಮ್ ಆಗಲ್ಲ ಅಲ್ಲ, ನೋಡ್ತೀನಿ ಕಲೆಕ್ಷನ್
ಹಾಂ, ಇಲ್ಲಿ ಐತೆ ನೋಡಿ, ಇದು ಲಾರ್ಜ್. ಇಲ್ಲಿ ಲಾರ್ಜ್ ಇಂದ ಪಕ್ಕ ಆಗತ್ತೆ, ಪರ್ಫೆಕ್ಟ್
ಏನು ಪರ್ಫೆಕ್ಟ್ ಆಗುತ್ತೆ.
ಫಿಟ್ಟಿಂಗ್. ಹಾಂ, ಲಾರ್ಜ್ ಅಂದ್ರೆ ಫಿಟ್ಟಿಂಗು, ಎಕ್ಸೆಲ್ ಅಂದ್ರೆ ಸ್ವಲ್ಪ ಲೂಸು.
ಸುಮ್ಮನೆ ಒಂದು ಸೈಜ್ ಚೆಕ್ ಮಾಡಲ್ಲ ಇದು ಹಾಕೊಂಡು.
ಹಾಂ, ಸೈಜ್
ಇರೋಣ, ಕಟ್ ಮಾಡು.
ಬನ್ನಿ, ನಾವು ಸೆಲೆಕ್ಟ್ ಮಾಡಿರೋಂಥದ್ದು ಎಲ್ಲ ಒಟ್ಟಿಗೆ ಇಟ್ಬಿಟ್ರಿ. ನೋಡಿ, ಇಷ್ಟು ಮಾಡಿದ್ದೀರಿ. ಬನ್ನಿ, ಇವಾಗ ಎಷ್ಟಾಗ್ತಿದೆ ಅಂತ ನೋಡಿ. ಕಾಡ್ಗುಡಿನಲ್ಲಿ ಬಂದರೆ ಮಾಮು ಅಂಗಡಿ ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಯಾರಾದರೂ ಬಂದವರು ಡೈರೆಕ್ಟಾಗಿ ಇಲ್ಲಿ ಬನ್ನಿರಿ, ಕಡಿಮೆ ರೇಟು ಹಾಕ್ಕೊಡ್ತಾರೆ. ಹಾಂ,
ಒರಿಜಿನಲ್.
ಏನು ಒರಿಜಿನಲ್
ಒರಿಜಿನಲ್ ಬಿಟ್ರೆ ಹಂಗೆ.
ಹ್ಞೂ, ಅಂಗಡಿ.
ಅಂಗಡಿ ಹೆಸರು?
ಅಂಗಡಿ ಹೆಸರು
ಕೃಷ್ಣ
ಅಂಗಡಿ ಹೆಸರು ಅನ್ನೋದಕ್ಕಿಂತ ಮಾಮು ಅಂಗಡಿ ಅಂದರೆ ಎಲ್ಲರಿಗೂ ಗೊತ್ತಾಗ್ತೈತೆ. ಓಕೆ ಬನ್ನಿ. ನೋಡಿ ಇವರೇ ಮಾಮು. ಹಾಗೆ ಮಾಮ್ ಬಿಲ್ ಹಾಕು. ನೋಡ್ಕೊಳ್ಳಿ ಈಗ ಹೆಂಗೆ ಹಾಕ್ತಾರೆ ಅಂತ ಬಿಲ್ಲು. ಇಲ್ಲ
ಏನು
ಶೋರೂಮಾಗ ಹಾಕ್ದಂಗೆ ಹಾಕ್ತಾರೆ.
ಲೈವ್ ನಡೀತಾ ಇದೆ, ಏನು ಬ್ಲಾಗ್ ಮಾಡ್ತಾ
ಹಾಂ, ಆ ಸ್ಟಿಕ್ಕರ್ ಬಂದ್ಬಿಡ್ತೈತೆ. ಹ್ಞೂ ಹ್ಞೂ ಇಲ್ಲ ಮಾಡು, ಹಿಡ್ಕೊ ಹಿಂಗೆ. ಹ್ಞೂ ಕ್ಯಾಪ್ ಕ್ಯಾಪು ಎಷ್ಟು ಎಲ್ಲಿ ತಗೊಂಡ ಕ್ಯಾಪು?
ಹ್ಞೂ, ಅದು ಬೇಡ, ನಾನು ಅಲ್ಲಿ ಲಾಸ್ಟ್ ಆಗಿರತ್ತು. ಇನ್ನೂ ಕ್ಯಾಪ್ ತಗೊಂಡಿಲ್ಲ.
ಯಾವಾಗೂ ಅಷ್ಟೇ ಮಾಮು ಬಂದರೆ ಒಂದು ಐದು ಸಾವಿರ ಹಾಕ್ಬಿಡ್ತಾರೆ. ಆಮೇಲೆ
ಆಮೇಲೆ ರೇಟ್
ಮಾಮೂಲಿ ರೇಟು ನೀವು ಹೆಂಗೆ ಮಾತಾಡ್ತೀರೋ ಅದ್ರ ಮೇಲೆ ಡಿಪೆಂಡು. ಸೊ ಬನ್ನಿ, ಆದರೆ ಕರೆಕ್ಟಾಗಿ ಜೆನ್ಯೂನ್ ಆಗೇ ಕೊಡ್ತಾರೆ.
ಫುಲ್ ಬ್ಯಾಗಲ್ಲ?
ಓಕೆನಾ?
ಹಾಂ, full Full
okay ma'am. ನೋಡಿ ಕಸ್ಟಮರ್ಸ್ ಎಷ್ಟು ಜನ ಇದ್ದಾರೆ ಈಗಲೇ ನೋಡಿ. ಆ್ಯಕ್ಚುಲಿ ಬೆಳಗ್ಗೆ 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 ಯಾವ ಅಂಗಡಿಗೆ ಹೋಗೋದೇ ಇಲ್ಲ. ಈಗ ನೋಡಿ ಎಷ್ಟೊಂದು ಜನ, ಇನ್ನೂ ಮೇಲೆ ಬೇರೆ ಒಂದು ಇಬ್ಬರು ಮೂವರು ಇದ್ರು. ಓಕೆನಾ ಮ್ಯಾಮ್? ಸೊ ಗಾಯ್ಸ್ ಈಗ ಎಷ್ಟಾಯ್ತು ಅಂದರೆ ಟೋಟಲ್ ನಮ್ಮದು ಜಸ್ಟ್ ಎರಡೂವರೆ ಸಾವಿರ ಆಯಿತು. ಆ ಕ್ವಾಲಿಟಿ ಆ ಬಟ್ಟೆ ನೋಡಿದ್ರೆ ನಾವು ಅದೇ ಏನಾದರೂ ಶೋರೂಮ್ ಒಳಗಡೆ ಒಂದೇ ಒಂದು ಪ್ಯಾಂಟ್ ತೊಗೊಳ್ಬೇಕಾದ್ರೆ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಕೊಡಬೇಕು. ಆದರೆ ಆದ್ನೂ ಕೂಡ ಹಂಗೆ ಆಗ್ತಾನೆ ರೇಟ್ಗಳು. ಬಟ್ ನಾವು ನೋಡ್ಕೊಂಡು ಕೊಡಬೇಕು, ನೀಟಾಗಿ ರೇಟ್ ಕಡಿಮೆ ಮಾಡಬೇಕು. ಆತನ ಸ್ವಲ್ಪ ಜಾಸ್ತಿ ಹೇಳ್ಬಿಡ್ತಾನೆ, ನಾವು ಸ್ವಲ್ಪ ಕಡಿಮೆ ಮಾಡಿಸ್ಬೇಕು. ಬಟ್ ಏನಾದರೂ ಶೋರೂಮಾಗಿ ತೊಗೊಳಕ್ ಹೋದ್ರೆ ಒಂದು ಜೊತೆ ಬಟ್ಟೆ ಕೂಡ ಎರಡೂವರೆ ಸಾವಿರ ತೊಗೊಳಕ್ ಆಗ್ತಾ ಇದ್ದಿಲ್ಲ. ನಾನು ಎಷ್ಟೊಂದು ಸಲ ಡೆಕತ್ಲಾನು ಜಾಸ್ತಿ ನಾನು ಡೆಕತ್ಲಾನು ಮತ್ತು ಮ್ಯಾಕ್ಸಲ್ಲಿ ತೊಗೊಂಡಿದ್ದೀನಿ. ಮಿನಿಮಮ್ ಒಂದು ನಾರ್ಮಲ್ ಟೀ ಶರ್ಟ್ ತೊಗೊಬೇಕಾದ್ರೆ ಐನೂರು ರೂಪಾಯಿ ಕಡಿಮೆ ಯಾವುದೂ ಇಲ್ಲ. ಐನೂರು ರೂಪಾಯಿ, ಏಳ್ನೂರು ರೂಪಾಯಿ, ಸಾವಿರ ರೂಪಾಯಿ ಗಂಟ ಐತೆ, ಸಾವಿರ ಎರಡು ಸಾವಿರ ಗಂಟ ಐತೆ. ಸೊ ನಿಮಗೆ ಚೆನ್ನಾಗಿರೋದು ಲೋಕಲ್ ಅಂಗಡಿನಲ್ಲಿ ಹೋದ್ರೇನು ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಕ್ಕಿದ್ದಾನೆ, ಎಲ್ಲ ಥರ ಪ್ಯಾಟ್ರನ್ಸ್ ಸಿಕ್ಕಿದ್ದಾನೆ. ಸೊ ಯಾರಾದರೂ ನೀವು ತೊಗೊಳ್ಬೇಕು ಅಂದರೆ ಕಾಡುಗೋಡಿ ನಿಯರ್ ಬೈ ಇದ್ದರೆ ಬನ್ನಿ, ಆರಾಮಾಗಿ ಮಾಮು ಅಂಗಡಿಗೆ ಬಂದ್ಬಿಡಿ. ನೋಡಿ ಇವತ್ತು ಶನಿವಾರ ಪೂಜೆನ ಮಾಡ್ತಾ ಇದ್ದಂಗೆ ಅದೇನೋ ಮೆರವಣಿಗೆ ಮಾಡ್ತಾರೆ.
ನೋಡಿದ್ರಲ್ಲ, ಮುಗಿಸ್ಕೊಂಡು ಹೋಗ್ತಾ ಇದ್ರಿ. ಬಟ್ ನಾನಂತೂ ಜಾಸ್ತಿ ಜನ ಹೋಗಿ ಜಾಸ್ತಿ ಬಾರ್ಗಿಂಗ್ ಮಾಡ್ತಾರೆ, ನಾನು ಜಾಸ್ತಿ ಬಾರ್ಗಿಂಗ್ ಎಲ್ಲ ಮಾಡಕ್ ಹೋಗಲ್ಲ. ಇಷ್ಟಂತ ಹೇಳ್ತೀನಿ, ಅಷ್ಟಂತ ಹೇಳ್ಬಿಟ್ಟು ನಾನು ಒಂದು ವ್ಯಾಲ್ಯೂ ರೀಸನಬಲ್ ಪ್ರೈಸ್ ಹೇಳ್ಬಿಟ್ಟು ಪಟ್ ಅಂತ ಫೋನ್ ಪೇ ಮಾಡ್ಬಿಟ್ಟು ಬರ್ತಾ ಇರ್ತೀನಿ. ಅದು ನಾನು ಅವಾಗ ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ತಗೊಂತಾ ಇದ್ರೆ ಅದನ್ನ ನೋಡ್ಬಿಟ್ಟು ಸೊ ಅದನ್ನ ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ, ಆತ್ಮಗೂ ಏನು ಇದಾಗಲ್ಲ ಅಂದ್ಬಿಟ್ಟು ಕೊಟ್ಬಿಡ್ತಾನೆ. ಸೊ ನೋಡಿ, ಯಾರಾದ್ರೂ ತಗೊಂಡಂಗಿದ್ರೆ ಹೋಗಿ ಮಾಮ ಅಂಗಡಿ ಕಾಲ್ಬಿಡಿ. ಬಾಬಾ ಕೈ ನೋವು ಬಂದ್ಬಿಡ್ತಾನೆ ನನಗಂತೂ. ಗಿಂಬಲ್ ಅಂತೂ ಹೆವಿ ವೆಯ್ಟ್ ಇಕ್ಕೊಳಕ್ಕಾಗಲ್ಲ.
ಕ್ಯಾಮ್ರಾನೆಲ್ಲ ಹೆಂಗಣ್ಣ ಮೇಂಟೈನ್ ಮಾಡೋದು?
ಹಾಂ,
ಕ್ಯಾಮ್ರಾನೆಲ್ಲ ಹೆಂಗೆ ಮೇಂಟೈನ್ ಮಾಡೋದು?
ಕ್ಯಾಮ್ರಾ ನೀನು ಜಾಸ್ತಿ ಹೊತ್ತು ಇಟ್ಕೊಂಡು ಹೋಗಲ್ಲ, ಒಂದೊಂದು ಶಾರ್ಟ್ಸ್ ಎಲ್ಲ ಕಟ್ ಮಾಡಿ ಬ್ರೇಕಿಂಗ್ ಬ್ರೇಕ್ಸ್ ಬ್ರೇಕ್ಸ್ ಎಲ್ಲ ಇರ್ತೈತೆ. ಬಟ್ ಬ್ಲಾಗ್ ಮಾಡ್ಬೇಕಾದ್ರೆ ನೀನು ಕಂಟಿನ್ಯೂಸ್ ಆಗಿ ಇಟ್ಕೊಂಡೇ ಇರಬೇಕು, ಅದು ಪ್ರಾಬ್ಲಮ್ಮು.
ಹ್ಞೂ ನೋಡ್ದಣ್ಣ ಫೈಟ್ ಸೀನ್ ಮೊನ್ನೆ?
ನೋಡಿಲ್ಲ ಮಣಿ, ನೀನು ಕಳ್ಸಿದ್ಯಲ್ಲ ಅದೇ ಬೈಕ್ ಒಳಗಡೆ ಹೋಗ್ಬಿಟ್ಟು ಬಂದು ಅದು ಫೈಟ್ ಮಾಡೋ ಥರ. ಫೈಟ್ ಮಾಡೋದ್ರೆ ಫೈಟ್ ಮಾಡೋಣ,
ಟ್ರೈ ಮಾಡೋಣ.
ಟ್ರೈ ಏನು ಮಾಡೇಬೋದು ಫೈಟ್. ಆದರೆ ನಾಲ್ಕು ಜನ ಇಂಟ್ರೆಸ್ಟೆಡ್ ಹುಡುಗರು ಬೇಕು.
ನಾನು ಕರ್ಕೊಂತೀಯಾ?
ನಾನು ಅವರೆಲ್ಲ ಚಿಕ್ಕ ಚಿಕ್ಕ ಹುಡುಗರು ಇದ್ದಂಗೆ ಅವರು.
ಇರ್ ಫೈಟ್ಕಾ? ಇವಾಗ ನಮ್ಮ ಹತ್ರ ಇರೋ ಅಂದರೆ ಹೆಲ್ಪ್ ಮಾಡ್ತೀನಿ.
ಹ್ಞೂ ಹ್ಞೂ ಅದೇ ಏನಾದರೂ ದೊಡ್ಡವ್ರು ಇರ್ತಾರೆ ಅನ್ಕೋ, ನನಗಿಂತ ದೊಡ್ಡವ್ರು ಇರ್ತಾರೆ ನೋಡು, ನನಗಿಂತ ಒಂದು ಹತ್ತು ವರ್ಷ ಎಂಟು ವರ್ಷ ದೊಡ್ಡವ್ರು ಇರ್ತಾರೆ ನೋಡು, ಅಂಥವ್ರು ಇದ್ದರೆ ಸೈ ಮಸ್ತಾಗಿರ್ತೈತೆ.
ಹ್ಞೂ ಹಾಂ ಅದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ
ಹ್ಞೂ ಫಸ್ಟ್ ಟೈಮ್ ಏನು ಸಿನಿಮಾನೇ ಮಾಡ್ತಾಯಿದ್ರಿ, ನಿಮ್ಗೇನಯ್ಯ ಫಸ್ಟ್ ಟೈಮು ಅಂತಾರೆ.
ನೋಡೋಣ.
ಹಾಂ,
ಫಸ್ಟ್ ಟೈಮ್ ಅಲ್ಲ ಮಾಡ್ತಾ ಇರೋದು.
ಈ ಹೊಸ ಕಲ್ತಿರೋ ಎಲ್ಬಳ್ಳೂರೆಲ್ಲ ಗಾಡಿಗಳು ಹಿಂದೆ ಬಿಟ್ಬಿಡ್ತಾರೆ, ಅದೊಂದು ಪ್ರಾಬ್ಲಮ್ ಇತ್ತು. ಎತ್ತಿದ್ದಿಲ್ಲ, ಹ್ಞೂ ಆದರೂ ಇದು ಒರಿಜಿನಲ್ ಗಾಡಿ ಇದೆ.
ಗೊತ್ತಿಲ್ಲ ಅಣ್ಣ.
ನಾನು ಏನು ಅಂದ್ಕೊಂಡಿದ್ದೆ, ಒಂದೂವರೆ ಸಾವಿರಕ್ಕೆ ಏನೋ ತೊಗೊಂಬರೋಣ ಅನ್ಕೊಂಬಂದೆ. ನಾವು ಏನು ಅನ್ಕೊಂಡು ಬರ್ತೀರೋ ಅದಕ್ಕಿಂತ ಎಕ್ಸ್ಟ್ರಾನೇ ಆಗ್ತೈತೆ. ನಾವು ಸಿನಿಮಾ ನಾವು ಇಷ್ಟು ಬಜೆಟ್ ಅಂದ್ಕೊಂಡು ಹೋಗ್ತೀವಿ ನೋಡೋ, ಅದು ಮೀರಿ ಆಗ್ತೈತೆ.
ಹ್ಞೂ ಹ್ಞೂ ಒಂದೂವರೆ ಸಾವಿರ ರೂಪಾಯಿ ಬೀಸ್ಕಣ. ಹ್ಞೂ, ಒಂದೂವರೆ ಸಾವಿರಕ್ಕೆ ಬಟ್ಟೆ ಬರೋದು,
ಹಾಂ ಹಾಂ ಬಟ್ ಅಲ್ಲಿ ಹೋದ್ಮೇಲೆ ನಮ್ಮ ಕಣ್ಣುಗಳು.
ಒಂದು ಜೊತೆ ಬರೋದು, ಇನ್ನೂ ಕಮ್ಮಿನೇ ಬರೋದು. ಸಾವಿರದ ಸಾವಿರದ ನೂರು ರೂಪಾಯಿ, ಇನ್ನೂರು ರೂಪಾಯಿಗೆ ಬರೋದು ಒಂದು ಜೊತೆ.
ಹ್ಞೂ ಹ್ಞೂ
ಅದು ಚೆನ್ನಾಗೈತೆ ಬಾಣ ಶರ್ಟು ಗಿರ್ಟು ಪರವಾಗಿಲ್ಲ.
ಹ್ಞೂ
ಮೂರು ಶರ್ಟ್ಕ ಸಾವಿರದ ಇನ್ನೂರು.
ಹ್ಞೂ ಹ್ಞೂ ನಾವು ಅಂಗ್ಳಕ್ಕೆ ಹೋಲ್ಸೇಲಾಗಿ ಎಲ್ಲ ಟೋಟಲ್ ತೊಗೊಂಡ್ಬಿಟ್ರಲ್ಲ, ಹಂಗಾಗಿ ಯಾವುದಕ್ಕೆ ಎಷ್ಟು ಹಾಕೋನೆ ಏನು ಅನ್ಕೊಂಡವನೆ ಅಂತ ಗೊತ್ತಿಲ್ಲ. ಹ್ಞೂ
ಹಾಂ, ಅದು ಶರ್ಟು ವೈಟು ಬ್ಲ್ಯಾಕ್ ಸಕ್ಕತ್ತಾಗೈತೆ ಅಣ್ಣ ತಾನೇ?
ಹ್ಞೂ ಹ್ಞೂ ಬಟ್ಟೆ ಫ್ಯಾಬ್ರಿಕ್ ಸಖತ್ತಾಗೈತೆ.
ಹ್ಞೂ
ಇವಾಗ ಅದನ್ನ ಬೇರೆ ಆಲ್ಟ್ರೇಷನ್ ಮಾಡಿಸ್ಬೇಕು. ಶರ್ಟ್ ಅಲ್ಲ, ಬೇಡ ಅಲ್ಲ.